ಇವಾಗ ಹೋದ್ರೆ ಏನಾಗ್ಬಿಟ್ಟಿರೋದು? ಈಗ ಕೇಳಿದ್ರೆ ನಾನ್ ರಾಮ ರಾಮ ಅಂತಾರೆ. ಅರವತ್ತು ವರ್ಷ Congress ಆಳಿದೆಯಲ್ಲ, ಏನ್ ಮಾಡಿದೆ ಡೆವಲಪ್ಮೆಂಟ್? ಡೆವಲಪ್ಮೆಂಟ್ ಸೊನ್ನೆ. ಯಾವಾಗ್ಲೂ ಆಗ್ಬೇಕಾಗಿರೋದು ಇಷ್ಟು ದಿನ ಆಯ್ತಲ್ಲ ಅನ್ನೋದು. ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ.
ಸರ್, ಇವತ್ತು ಆಲ್ಮೋಸ್ಟ್ ಹಬ್ಬದ ಸಂಭ್ರಮ ಇಡೀ ದೇಶದಲ್ಲಿ ಮನೆ ಮಾಡಿದೆ, ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ಹಾ ಸರ್, ನಿಜಕ್ಕೂ ನೀವು ಹೇಳಿದ್ರಲ್ಲ, ಖುಷಿ ಅನ್ನಿಸ್ತದೆ. ಯಾವಾಗ್ಲೂ ಆಗ್ಬೇಕಾಗಿರೋದು ಇಷ್ಟು ದಿನ ಆಯ್ತಲ್ಲ ಅನ್ನೋದು. ಅದು ನಮ್ಮ ಕಾಲಘಟ್ಟದಲ್ಲಿ ಶ್ರೀರಾಮ ಜನ್ಮಭೂಮಿಯ ಒಂದು ಹೊಸ ದೇವಸ್ಥಾನ ಆಗ್ತಾ ಇದೆ ಅನ್ನೋದು ತುಂಬಾ ಖುಷಿ ಅನ್ನಿಸ್ತದೆ. ನೀವೇ ನೋಡ್ತಾ ಇದ್ದೀರ ವಾತಾವರಣ, ಎಲ್ಲಾ ಜನಗಳನ್ನು ಒಂಥರ ಹುರುಪು, ಹುಮ್ಮಸ್ಸು, ನಮ್ಮನೇಲೆ ಏನೋ ಒಂದು ಹಬ್ಬ ಆಗ್ತಾ ಇರೋ ಒಂದು ವಾತಾವರಣ ಇದೆ. ನಿಜಕ್ಕೂ ಹಿಂದೂಗಳಿಗೆ ಒಂದು ಸಂಭ್ರಮದ ವಾತಾವರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಸರ್, ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಈ ರೀತಿಯಾಗಿ ಒಂದಷ್ಟು ಆಚರಣೆಗಳಾಗ್ತಾನೆ ಇದೆ, ಪ್ರತಿಯೊಬ್ಬರು ಜನಗಳು ಕೂಡ ಸೇರ್ತಾ ಇದ್ದಾರೆ.
ಏನು ನಮ್ಮ ಹಿಂದೂ ಧರ್ಮದ ಕನಸು, ಭಾರತ ದೇಶದಲ್ಲಿ ಒಂದು Rama Mandir ನಿರ್ಮಾಣ ಮಾಡಬೇಕು. ರಾಮ ಎಲ್ಲಿ ಹುಟ್ಟಿ ಬೆಳೆದಂತ ಅಲ್ಲೇ ಬಾರ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು. ಹಿಂದೂಗಳಲ್ಲಿ ಮನೆಗಳಲ್ಲಿ ಸಂಭ್ರಮ ಮಾಡಿರ್ತಕ್ಕಂಥದ್ದು. ರೋಡ್ ರೋಡಲ್ಲಿ ಆಚರಣೆ ಮಾಡೋದಲ್ಲ, ಪ್ರತಿ ಮನೆಯಲ್ಲೂ ರಂಗೋಲಿ ಬಿಟ್ಟಿದ್ದಾರೆ ಇವತ್ತು. ಪ್ರತಿ ಮನೆ ರೋಡ್ನಲ್ಲಿ ನೀರ್ ಮಜ್ಜಿಗೆ ಪಾನಕ ಮಾಡ್ತಾ ಇದ್ದಾರೆ. ಪ್ರತಿ ಮನೆಯಲ್ಲೂ ರೋಡ್ನಲ್ಲೂ ಸಹ ನಾವು ಎಲ್ ಇ ಡಿ ಡಿಸ್ಪ್ಲೇ ತೋರಿಸ್ತಾ ಇದ್ದಾರೆ. ಎಲ್ಲಾ ಕಡೆ ಎಲ್ಲಾ ದೇವಸ್ಥಾನದಲ್ಲೂ ಇವತ್ತು ಸಮಾರಂಭ ಸಮಾರಾಧನೆ ತರ ಏನು ಹಿಂದೂ ಧರ್ಮದ್ದು ನಾವಿದ್ದೀವಿ ಈ ದೇಶದಲ್ಲಿ, ಹಿಂದೂ ದೇಶ ಇದು ಅನ್ನೋದು ಪ್ರತಿಪಾದಿಸಕ್ಕೋಸ್ಕರ ಎಲ್ಲಾ ಧರ್ಮದವ್ರು ಬಂದು ಇವತ್ತು ಹಿಂದೂ ಧರ್ಮದ ಪ್ರತೀಕವಾಗಿ ಶ್ರೀರಾಮನ ಆಚರಣೆ ಮಾಡ್ತಾ ಇದ್ದಾರೆ.
ನಿಜಕ್ಕೂ ಈ ಫ್ಲಾಗ್, ಓಂ ಫ್ಲಾಗ್ ಅನ್ನೋದು, ಆಮೇಲೆ ಕೇಸರಿ ಧ್ವಜ ಇಲ್ಲೆಲ್ಲೂ ಸರೌಂಡಿಂಗ್ಸ್ ಅಲ್ಲಿ ಇಲ್ಲ, ಎಲ್ಲ ಫುಲ್ ಖಾಲಿ ಆಗೈತೆ, ಆ ಮಟ್ಟದಲ್ಲಿದೆ. ಆಮೇಲೆ ಫ್ರೀಯಾಗಿ ಹಂಚುತ್ತಾ ಇದ್ರು ಮುಗಿಯೋದಷ್ಟು ಎಲ್ಲೆಲ್ಲಿ ನೋಡಿದ್ರು ಒಂದು ಕೇಸರಿ ಮಯ ಇಡೀ ಬೆಂಗಳೂರು ತುಂಬಿ ತುಳುಕ್ತಾ ಇದೆ ಅಂತ ಹೇಳಕ್ ಇಚ್ಛೆ ಬೀಳ್ತೀವಿ.
ಎಸ್ ಸರ್, ಜೊತೆಗೆ ಸರ್ ಒಂದಷ್ಟು ಆಹ್ವಾನಗಳನ್ನ ಪ್ರತಿಪಕ್ಷದವ್ರಿಗೆ ಕೊಟ್ಟರು ಅವ್ರು ಹೋಗ್ತಾ ಇಲ್ಲ, ಏನ್ ಅನ್ಸ್ತಾ ಇದೆ
ಸರ್? ಹೋಗಕ್ಕೆ ಓಟ್ಗೋಸ್ಕರ ಸರ್, ಅವ್ರು ಹುಟ್ಟಿರೋದೇ ಓಟ್ಗೋಸ್ಕರ. ಜನ ಒಳ್ಳೇದ್ ಮಾಡ್ಬೇಕು ಅಂತಿಲ್ಲ. ಅರವತ್ತು ವರ್ಷ Congress ಆಳಿದೆಯಲ್ಲ, ಏನ್ ಮಾಡಿದೆ ಡೆವಲಪ್ಮೆಂಟ್? ಡೆವಲಪ್ಮೆಂಟ್ ಸೊನ್ನೆ. ಇವ್ರ ಮೇಲೆ ಅವ್ರನ್ನ ಎತ್ತಿ ಕಟ್ಟೋದು, ಅವ್ರ ಮೇಲೆ ಇವ್ರನ್ನ ಎತ್ತಿ ಕಟ್ಬಿಟ್ಟು ಇವ್ರು ಮಜಾ ನೋಡ್ತಾ ಇರೋದು. ಇವಾಗ ಹೋದ್ರೆ ಏನಾಗ್ಬಿಟ್ಟಿರೋದು? ಈಗ ಕೇಳಿದ್ರೆ ನಾನ್ ರಾಮ ರಾಮ ಅಂತಾರೆ, ಎಲ್ಲೈತೆ ಅವ್ರ ಹತ್ರ? ಏನು ಇಲ್ಲ. ಇದುವರೆಗೂ ಗಲಾಟೆ ಮಾಡೇ ಜೀವನ ಮಾಡಿರೋದು ಅವರು. ಒಳ್ಳೇದ್ ಮಾಡಿ ನಮ್ಮ ಅಪ್ರಾಣೆ ಜೀವನ ಮಾಡಿಲ್ಲ ಅವರು. ದೇಶಕ್ಕೆ ಒಳ್ಳೇದ್ ಮಾಡೇ ಇಲ್ಲ. ಅವ್ರ ಮೇಲೆ ಇವ್ರನ್ನ ಎತ್ ಕಟ್ಟೋದು, ಇವ್ರ ಮೇಲೆ ಅವ್ರನ್ನ ಎತ್ ಕಟ್ಬಿಟ್ಟು ಕೂತ್ಕೊಂಡು ನೋಡೋದು. ಡೆವಲಪ್ಮೆಂಟ್ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಈಗ ರಾಜ್ಯದಲ್ಲಿ Congress ನಲ್ಲಿ ಸಿದ್ದರಾಮಯ್ಯ ಅವರು ನಮ್ಮ ರಾಮ ನಾವೇ ಹೋಗ್ಬೇಕು ಅಂತ,
ಏ ಸಿದ್ದರಾಮಯ್ಯ ರಾಮ ಅಂತ ಹೇಳ್ಕೊಂತಾರಷ್ಟೇ, ಎಲ್ಲಿ ತೋರಿಸ್ತಾ ಇದಾರೆ ಅವರು?
ಹ್ಮ್
ಜನ ಎಲ್ಲ ಕೇಳ್ತಾ ಇದಾರೆ, ನೀವೇ ನೋಡ್ತಾ ಇದ್ದೀರಾ. ಒಂದ್ ಎರಡು ಅವರ್ ಪರ್ಮಿಷನ್ ಕೊಟ್ಟಿದ್ರೆ ಏನಾಗ್ಬಿಟ್ಟಿರೋದು?
ಹ್ಮ್ ರಜಾ ಕೊಡಲ್ಲ ಅಂತ ಹೇಳಿ.
ಏನು ಏನ್ ಡೆವಲಪ್ಮೆಂಟ್ ಮಾಡ್ತಾರೆ? ಏನು ಇಲ್ಲ.
ಹ್ಮ್
ಇವ್ರು ಡೆವಲಪ್ಮೆಂಟ್ ಮಾಡಿದ್ರೆ ಐದ್ ಗ್ಯಾರಂಟಿ ಏನು ಕೊಡ್ಬೇಕಾಗಿತ್ತು? ಎಲ್ಲಾರ್ಗು ದುಡ್ಡು ಆಮಿಷ ಕೊಟ್ಬಿಟ್ಟು ಅಧಿಕಾರಕ್ಕೆ ಬಂದಿರೋದು. ಡೆವಲಪ್ಮೆಂಟ್ ಮಾಡಲ್ಲ, ಏನೇನು ಡೆವಲಪ್ಮೆಂಟ್ ಮಾಡಿಲ್ಲ. ಹಬ್ಬ ಅದು ವಾತಾವರಣ ಮಾಡ್ತಾರೆ, ನಾನು ರಾಮ ಅಂತ ಸುಮ್ಮನೆ ಹೇಳ್ತಾರೆ ಹೊರತು ಏನು ಇಲ್ಲ ಅವ್ರಿಗೆ. ಅದ್ರದ್ದು ಏನು ಕಿಂಚಿತ್ತೂ ಅದು ಗೊತ್ತೇ ಇಲ್ಲ ಅವ್ರಿಗೆ.
ಹ್ಮ್ ಸೊ ಇವತ್ತಿನ ದಿನ ಎಷ್ಟು ಮುಖ್ಯ ಆಗಿತ್ತು ಎಲ್ಲರಿಗೂ?
ಇಡೀ ಇಡೀ ಪ್ರಪಂಚದಲ್ಲೇ ಇವತ್ತು ಒಂಥರ ಸಂಭ್ರಮದ ವಾತಾವರಣ, ಇಡೀ ದೇಶದಲ್ಲೇ ಸಂಭ್ರಮದ ವಾತಾವರಣ. ಅರ್ಧ ದಿನ ಪರ್ಮಿಷನ್ ಕೊಡ್ಬೋದಾಗಿತ್ತು. ರಾಮ ನಾನು ರಾಮ ಅಂತಾರೆ, ಅವರು ಯಾವ್ದಾನ ಒಂದು ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡು ಮೋದಿ ತರ ಕೂತ್ಕೊಂಡು ಪ್ರಾಣ ಪ್ರತಿಷ್ಠೆ ಆಗೋವರೆಗೂ ಕಾಯ್ಬೇಕಾಗಿತ್ತು. ಏನೂ ಇಲ್ಲ, ಅದ್ರ ಬಗ್ಗೆನೇ ಗೊತ್ತಿಲ್ಲ ಅವ್ರಿಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ, ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಸಂಭ್ರಮಾಚರಣೆ ಎಲ್ಲೆಡೆ ಆಗ್ತಾ ಇದೆ ಅಂತ. ಇಡೀ ದೇಶವ್ಯಾಪಿ ಈ ಒಂದು ಸಂಭ್ರಮ ಮನೆ ಮಾಡಿದೆ. ಪ್ರತಿಯೊಬ್ಬರು ಕೂಡ ರಾಮ ನಾಮ ಜಪ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಜೈ ಶ್ರೀರಾಮ್ ಘೋಷ ವಾಕ್ಯಗಳು ಕೇಳಿ ಬರ್ತಾ ಇದೆ. ಅಂಡ್ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ಅಂಟಿಲ್ then ನೋಡ್ತಾ ಇರಿ Oneindia Kannada. ಜೈ ಶ್ರೀರಾಮ್.